ಸುಕ್ಷೇತ್ರ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ದಾಸೋಹ ಕಾರ್ಯಕ್ರಮ. ಲಿಂಗಸೂರು ತಾಲೂಕು ಸುಕ್ಷೇತ್ರ ನವಲಿ ಗ್ರಾಮದಲ್ಲಿ ಯುಗಾದಿ ಅಮಾವಾಸ್ಯೆಯ ಹಬ್ಬದ ಪ್ರಯುಕ್ತ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಯುಗಾದಿ ಹಬ್ಬವು ಹಿಂದೂಗಳಿಗೆ ಹೊಸ ವರ್ಷವಾಗಿದ್ದು, ನವಚೈತನ್ಯ ತುಂಬುವಲ್ಲಿ ದೇವರ ದರ್ಶನ ಪಡೆಯಬೇಕಾಗುತ್ತದೆ. ಕಳೆದ ಒಂದು ವರ್ಷದಿಂದ ಪ್ರತಿ ಅಮಾವಾಸ್ಯೆಯ ದಿನ ದಾಸೋಹ ಸೇವೆ ನಡೆದುಕೊಂಡು ಬರುತ್ತಿರುವುದು. ಬಣಗಾರ ಸಮಾಜ ಬಾಂಧವರು ಹಾಗೂ ನವಲಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಸದ್ಭಕ್ತರು ಪ್ರತಿ ಅಮಾವಾಸ್ಯೆಯಂದು ನಡೆಯುವ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಶ್ರೀ ಜಡಿಯ ಶಂಕರಲಿಂಗ ದೇವರ ಕೃಪೆಗೆ ಪಾತ್ರವಾಗಬೇಕೆಂದು ಚೆನ್ನಪ್ಪ ಹರಸೂರ ಮಸ್ಕಿ, ಅಧ್ಯಕ್ಷರು, ಬಣಗಾರ ಸಮಾಜ ಬೆಂಗಳೂರು ಹೇಳಿದರು. ಸುಕ್ಷೇತ್ರ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಅಮಾವಾಸ್ಯೆಯ ನಿಮಿತ್ತ ರುದ್ರಾಭಿಷೇಕ ಮತ್ತು ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಎಲ್ಲರೂ ಸಹಕರಿಸಬೇಕು. ಭಾರತೀಯ ಸಂಸ್ಕೃತಿಯಲ್ಲಿ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷವು ಹೊಸ ಹರುಷವನ್ನ ತರುತ್ತದೆ. ವಿಶೇಷವಾಗಿ ಐತಿಹಾಸಿಕ ಪ್ರಸಿದ್ಧ ಮತ್ತು ಅತ್ಯಂತ ಶಕ್ತಿಯುತ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಣಗಾರ ಸಮಾಜ ಬಾಂಧವರು, ನವಲಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಸದ್ಭಕ್ತರು ಆಗಮಿಸಿ ಶ್ರೀ ಜಡಿಯ ಶಂಕರಲಿಂಗ ದೇವರ ದರ್ಶನ ಪಡೆದರು ಎಂದು ಬಣಗಾರ ಸಮಾಜದ ಯುವ ಮುಖಂಡರು ವಸಂತ್ ಕುಮಾರ್ ಬಣಗಾರ ಸುರಪುರ ತಿಳಿಸಿದರು. ಪುರಾತನ ಇತಿಹಾಸವುಳ್ಳ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನಕ್ಕೆ ಇನ್ನು ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಆಗಬೇಕು. ಪ್ರತಿನಿತ್ಯ ಸದ್ಭಕ್ತರು ಆಗಮಿಸಬೇಕು ಶಂಕರಲಿಂಗ ದೇವರ ಎಂದು ಬಣಗಾರ ಸಮಾಜದ ಯುವ ಮುಖಂಡರು ಸಾಹಿತಿ ಶ್ರೀಧರ್ ಮಸ್ಕಿ ಹೇಳಿದರು. ರವಿಶಂಕರ್ ಕಂದಗಲ, ಹನುಮಗೌಡ ಪಾಟೀಲ್, ಬಸವರಾಜ ಜಳಖಿಮಠ, ಬಸವರಾಜ್ ಹೂಗಾರ್, ಪ್ರವೀಣ್ ಪಾಟೀಲ್, ಬಸಯ್ಯ ಹಿರೇಮಠ, ಹನುಮೇಶ್ ಹೂಗಾರ್, ಸಂತೋಷ್ ಹರಸೂರ, ವಾಸು, ಸುರೇಶ್, ದರ್ಶನ್ ಮಸ್ಕಿ ಭಾಗವಹಿಸಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.